ಆಡುಭಾಷೆ ಕನ್ನಡ ಭಾಷೆ ದೇವಭಾಷೆಯಾಗಿ ಮಾಡಿದ ದಾಸರು, ವಚನಕಾರರು ಹುಲಸೂರು ಶ್ರೀ. ಪಟ್ಟಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳ ಪದಗ್ರಹಣ. ನಮ್ಮ ಆಡು ಭಾಷೆ ಕನ್ನಡ ದೇವಭಾಷೆಯಾಗಿ ಮಾಡಿದ ದಾಸರು, ವಚನಕಾರರು, ಶರಣರ ಕಾಯಕ ನೆಲೆ ಬಸವಕಲ್ಯಾಣ ಹಾಗೂ ಬೀದರ್ ಜಿಲ್ಲೆಯಾಗಿದೆ ಎಂದು ಗುರುಬಸವೇಶ್ವರ ಸಂಸ್ಥಾನ ಮಠದ ಪೂಜ್ಯರಾದ ಡಾಕ್ಟರ್ ಶಿವಾನಂದ ಸ್ವಾಮಿಗಳು ನುಡಿದರು. ಪಟ್ಟಣದ ಶ್ರೀ ಗುರುಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶನಿವಾರದಂದು ಜರುಗಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳ ಪದಗ್ರಹಣ ಹಾಗೂ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಈ ನೆಲದಲ್ಲಿ ವಚನ ಸಾಹಿತ್ಯ ಮತ್ತು ಕನ್ನಡ ಸಂಸ್ಕೃತಿ ಬೆಳೆಯುವಂತೆ ಮಾಡಿದ್ದು ಶರಣರು. ಇಂದು ನಮ್ಮ ಕನ್ನಡ ಜಗತ್ತಿನಾದ್ಯಂತ ಬೆಳೆಯಲು ಸಾಧ್ಯವಾಗಿದೆ. ನಮ್ಮ ವ್ಯವಹಾರ ಕನ್ನಡದಲ್ಲಿಯೇ ನಡೆಸಬೇಕು. ತಾಲೂಕಿನಾದ್ಯಂತ ಅಂಗಡಿ ಮುಂಗಟ್ಟುಗಳು, ಇತರೆ ಸಂಸ್ಥೆಗಳು ತಮ್ಮ ನಾಮಫಲಕ ಕನ್ನಡ ಭಾಷೆಯಲ್ಲಿ ಬರೆಯುವಂತೆ ಜಾಗೃತಗೊಳಿಸಿ ಎಂದು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಸಂತೋಷ್ ಶೇರಿಕರ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಆಚರಣೆ ಒಂದು ದಿನಕ್ಕೆ ಸೀಮಿತ ಮಾಡಿ ಆಚರಣೆ ಮಾಡುವ ಉತ್ಸವ ಅಲ್ಲ, ನಮ್ಮ ಜೀವನ ಪೂರ್ತಿ ಆಚರಣೆ ಆಗಬೇಕು. ನಮ್ಮ ನಾಡಿನ ಭಾಷೆ, ಬರಹ, ನೆಲ, ಜಲದ ರಕ್ಷಣೆಗಾಗಿ ಯಾವುದೇ ರೀತಿಯ ಹಿಂಜರಿಕೆ ಬೇಡ. ಯಾವುದೇ ರಾಜಕೀಯ ಪಕ್ಷ ಒತ್ತಡ ಹೇರಿದರೆ ಅದಕ್ಕೆ ಹೆದರುವ ಅಗತ್ಯವಿಲ್ಲ. ಸಂಘಟನೆ ಜಾತ್ಯತೀತ ಪಕ್ಷಾತೀತವಾಗಿ ಸ್ವಾಭಿಮಾನದಿಂದ ಕನ್ನಡಕ್ಕಾಗಿ ಕೆಲಸ ಮಾಡುವ ಮೂಲಕ ನಮ್ಮ ಕರ್ತವ್ಯ ಪೂರೈಸಬೇಕು ಎಂದು ತಿಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು ಹಾಗೂ ಗ್ರಾಮದ ಹಿರಿಯರಾದ ಮಲ್ಲಪ್ಪ ಧವಾಲಿ ಮಾತನಾಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ಆಟೋ ರಿಕ್ಷಾ ಚಾಲಕರ ಸಂಘಟನೆ ಬಲಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನ ತಾವು ಮಾಡುತ್ತಿರುವುದು ಉತ್ತಮ ಬೆಳವಣಿಗೆ. ಕನ್ನಡ ಸಾಹಿತ್ಯ ಶ್ರೀಮಂತ ಭಾಷೆ, ಜಗತ್ತಿಗೆ ನೀಡಿದ ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯವು ಪ್ರಾದೇಶಿಕ ಭಾಷೆಗಳಲ್ಲಿ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆ. ಭಾಷೆ ಮತ್ತು ಲಿಪಿ ಹೊಂದಿರುವ ಸ್ವಾಭಿಮಾನಿ ಭಾಷೆ ಕನ್ನಡ, ಇದರ ರಕ್ಷಣೆಗೆ ಸದಾ ಮುಂದಲೆಗೆ ತಾವು ಇರಬೇಕು ಎಂದು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಭಾಲ್ಕಿ ಅಧ್ಯಕ್ಷ ಪ್ರದೀಪ್ ಚವ್ಹಾಣ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹುಲಸೂರು ತಾಲೂಕು ಘಟಕದ ಪದಾಧಿಕಾರಿಗಳ ನೇಮಕ ಈ ಸಂದರ್ಭದಲ್ಲಿ ಜರುಗಿದ್ದು, ಕೇದಾರ್ ಭೋಪ್ಳೆರವರನ್ನು ತಾಲೂಕು ಅಧ್ಯಕ್ಷರಾಗಿ, ರಫೀಕ್ ಮೇಕರ್ವಾಲೆರವರನ್ನು ಉಪಾಧ್ಯಕ್ಷರಾಗಿ, ದಶರಥ್ ಪಂಚಾಳ್ರವರನ್ನು ಕಾರ್ಯದರ್ಶಿಗಳ ಸ್ಥಾನಗಳ ಪದಗ್ರಹಣ ಜರುಗಿತ್ತು. 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಅಂಗವಾಗಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಾಡಗೀತೆ ಹಾಡಲಾಯಿತು. ರವಿಬಸವ ಇಂಟರ್ನ್ಯಾಷನಲ್ ಫೌಂಡೇಶನ್ ಬೆಂಗಳೂರವರಿಂದ ಕನ್ನಡ ಅಂಕಲಿಪಿ ಪೂಜ್ಯರು ಬಿಡುಗಡೆ ನೆರವೇರಿಸಿದರು. ಜೆಬಿಕೆ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ಜರುಗಿತು. ಈ ಸಂದರ್ಭದಲ್ಲಿ ಸ್ವಾಗತ ಹಾಗೂ ನಿರೂಪಣೆಯನ್ನು ರಾಜ್ಕುಮಾರ್ ತೊಂಡೇರರವರು ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಭವ್ಯವಾದ ಮೆರವಣಿಗೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬಸವೇಶ್ವರ ವೃತ್ತ ಹಾಗೂ ಇತರ ಮಹಾತ್ಮರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಆಟೋ ಚಾಲಕರು ತಮ್ಮ ಆಟಗಳನ್ನು ಪಟ್ಟಣದ ಬೀದಿಗಳಲ್ಲಿ ಕನ್ನಡ ಧ್ವಜದಿಂದ ಅಲಂಕರಿಸಿ ಕನ್ನಡಾಂಬೆಯ ಮೆರವಣಿಗೆ ತೆಗೆದಿರುವುದು ನೋಡಿಗರ ಕಣ್ಮನೆ ಸೆಳೆಯಿತು. ಈ ಸಂದರ್ಭದಲ್ಲಿ ಕಸಾಪ ತಾಲೂಕಾಧ್ಯಕ್ಷ ನಾಗರಾಜ ಹಾವಣ್ಣ, ಜಾನಪದ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಶಿವರಾಜ್ ಕಪ್ಲೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತುಕಾರಾಮ್ ಎಣ್ಕುರೆ, ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಪಾರಣ್ಣ, ಜಿಲ್ಲಾ ಚಾಲಕರ ಘಟಕದ ಅಧ್ಯಕ್ಷ ನಾಗೇಶ್ ಸ್ವಾಮಿ, ಭಾಲ್ಕಿ ತಾಲೂಕು ಚಾಲಕರ ಘಟಕದ ಅಧ್ಯಕ್ಷ ವೀರೇಶ್ ಸ್ವಾಮಿ, ಭಾಲ್ಕಿ ತಾಲೂಕು ಆಟೋ ಚಾಲಕರ ಘಟಕದ ಅಧ್ಯಕ್ಷ ಮುಕ್ರಂ, ಕಾರ್ಯದರ್ಶಿ ಬಾಲಾಜಿ ತೆಂಗಾಪುರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ರಂಜಿತ್ ಗಾಯಕ್ವಾಡ್, ಗ್ರಾಮ ಪಂಚಾಯತ್ ಸದಸ್ಯ ನಾಗೇಶ್ ಮೇತ್ರೆ, ಜಗದೀಶ್ ದೇಟ್ನೆ, ಪ್ರದೀಪ್ ಪಾರ್ಶೆಟ್ಟಿ, ರವಿ ತೊಗರಿಕೆಡೆ, ವಿಜಯಕುಮಾರ್ ಹಳಿಕೆಡೆ ಸೇರಿದಂತೆ ಪದಾಧಿಕಾರಿಗಳು, ಸ್ಥಳೀಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಿಟ್ಟು ಬರಬೇಕು. ಸಿಟ್ಟಂದ್ರೆ ನೀವು ಮತ್ತೆ ಕುಸ್ತಿ ಆಡೋದು ಅಂತ ತಿಳ್ಕೊಂಡಿರಿ. ಸಿಟ್ಟಂದ್ರೆ ಏನಂತ ಕೇಳಿದಾಗ ಕನ್ನಡವನ್ನು ಬೆಳೆಸಿ ಉಳಿಸ್ತೀವಿ ಅನ್ನತಕ್ಕಂಥ ಸಿಟ್ಟು ಬರಬೇಕು. ಅಂದರೆ ಕನ್ನಡ ಉಳಿತದ. ಇಲ್ಲಾಂದ್ರೆ ಇನ್ನೊಂದು ಬಹಳ ಖುಷಿಯಾಗಿರ್ತಕ್ಕಂಥ ಮಾತು, ಈಗ ವಾಹನ ಚಾಲಕರು ನೀವೆಲ್ಲ ಬಂದಿರಿ. ಈಗ ನೀವು ವಾಹನ ಚಾಲಕರಾದವ್ರು ಏನು ಮಾಡ್ಬೇಕಂದ್ರೆ ನಿಮ್ಮ ಹಿಂದೆ ಬೋರ್ಡ್ ಮೇಲೆ ಕನ್ನಡ ಹಾಕೋರೆ ಅದರ ಮೇಲೆ. ಈಗ ಎಲ್ಲರೂ ಕನ್ನಡ ಬರುತ್ತೆ, ಕನ್ನಡ ಹಾಕ್ರಿ. ಪ್ರತಿಯೊಂದು ವಾಹನಗಳ ಹಿಂದೆ ಕನ್ನಡದ ಫಲಕಗಳು ಹಾಕ್ರಿ. ಶಿಸ್ತು ಯಾವುದೇ ಹಾಡು ಹಾಕಿದ್ರೆ ಕನ್ನಡದ ಹಾಡುಗಳು ಹಾಕ್ರಿ. ಅದ್ರ ಜೊತೆಯಲ್ಲಿ ನೀವು ಕೂಡ ಏನು ಮಾಡ್ಬೇಕಂದ್ರೆ ಬಂದವರ ಜೊತೆ ಕನ್ನಡ ಮಾತಾಡ್ರಿ, ಕನ್ನಡ ಉಳಿತದೆ ನೋಡಿ. ನೀವು ಬಂದವರ ಜೊತೆ ಬೇರೆ ಭಾಷೆ ಮಾತಾಡಿದ್ರೆ ಕನ್ನಡ ದೂರ ಹೋಗ್ತದ. ಆ ನಿಟ್ಟಿನಲ್ಲಿ ನನಗೆ ಮತ್ತೆ ಇನ್ನೊಂದು ಮಾತು, ನೀವು ಏನು ವಾಹನ ಚಾಲಕರಾದವರು ಜಾತಿ ಭೇದಗಳನ್ನು ಮಾಡಬಾರ್ದು. ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ಕನ್ನಡ ಅನ್ನೋದು ಜಾತಿ ಭೇದ ಮಾಡಂಗಿಲ್ಲ. ಕನ್ನಡ ಭುವನೇಶ್ವರಿ ಎಲ್ಲರ ತಾಯಿ. ಕನ್ನಡ ಭುವನೇಶ್ವರಿ ಅಂದರೆ ಎಲ್ಲರ ತಾಯಿ, ನಮ್ಮ ನಿಮ್ಮೆಲ್ಲರ ತಾಯಿ. ಅದಕ್ಕಾಗಿ ನೀವೇನು ಮಾಡಬೇಕು, ಜಾತಿ ಭೇದಗಳನ್ನು ಮಾಡಲಾರ್ದೆ ಎಲ್ಲರೂ ಸರಿ ಸಮಾನರಂತ ತಿಳ್ಕೊಂಡು ನೀವು ಚೆನ್ನಾಗಿ ಏನು ಮಾಡಬೇಕಂದ್ರೆ ವಾಹನ ಚಾಲನೆಯನ್ನು ಮಾಡಬೇಕು. ಆಕ್ಸಿಡೆಂಟ್ ಮಾಡಬಾರ್ದು ದಯಮಾಡಿ. ಯಾಕೆ ವಾಹನ ಚಾಲಕರ ಸಲುವಾಗಿ ಹೇಳ್ತಿದ್ದೇನೆ, ನೀವು ಹೆಚ್ಚು ಏನು ಮಾಡಬೇಕು, ನೀವು ಅವು ಎಷ್ಟು ಖುಷಿಯಾದ ಎಷ್ಟು ಓಡಾಡ್ತಾನೋ ಎಲ್ಲ ಕಡೆ ದೊಡ್ಡ ದೊಡ್ಡ ಬೋರ್ಡ್ ಹಾಕಿ ನೋಡ್ಬೇಕಾರ ಇದರಲ್ಲಿ ಎಲ್ಲ.
ಇದು. ಹಾಗಾಗಿ ನಮ್ಮಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಕೇಳ್ಕೊಳ್ಳೋದೇನೆಂದ್ರೆ, ಈ ಮುಂದೆ ಏನೇ ಒಂದು ಯಾವುದೇ ಒಂದು ರಾಜಕೀಯ ಪಕ್ಷ ಆಗಲಿ, ಬೇರೆ ಯಾರದೇ ಒತ್ತಡ ಇದ್ರೂ ಕೂಡ ನೀವು ಯಾವುದೇ ಕಾರಣಕ್ಕೂ ಮಡಿಬಾರ್ದು. ಯಾಕಂದ್ರೆ ನಿಮ್ಮ ಹಿಂದೆ ನಾವೆಲ್ಲ ಇದ್ದೀವಿ. ಇಡೀ ನಿಮ್ಗೆ ಯಾರಿಗಾದ್ರೂ ತೊಂದರೆ ಆದರೆ ಇಡೀ ನಮ್ಮ ಕರ್ನಾಟಕಾದ್ಯಂತ ಏನು 31 ಜಿಲ್ಲೆಯಲ್ಲಿ ಸಂಘಟನೆಗಳಿದೆ, ಎಲ್ಲ ಕೂಡ ನಿಮ್ಮ ಹತ್ರ ಇರುತ್ತೆ ಒಂದು ವೇಳೆ ಆದರೆ. ಅದಕ್ಕೆ ನನ್ನ ಏನು ಉದ್ದೇಶ ಏನಿದೆಪ್ಪ ಅಂದ್ರೆ, ನಾವು ಕನ್ನಡಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ. ಆ ಹೋರಾಟಕ್ಕೆ, ಸುಮಾರು ಹೋರಾಟಕ್ಕೆ ಪ್ರತಿಫಲ ಕೂಡ ಈಗ ಸಿಕ್ಕಿದೆ ನಮಗೆ. ನಾವು ಏನಂದ್ರೆ ವಯಸ್ಸಲ್ಲಿ ಚಿಕ್ಕೋರು ಇರ್ಬೋದು, ಆದ್ರೆ ಇನ್ನು ಸುಮಾರು 5ರಿಂದ 6 ವರ್ಷ ಆಯಿತು ಈ ಸಂಘಟನೆಯಲ್ಲಿ ಬಂದು ನಮ್ಮನ್ನು ಬೆಳೆಸಲಿಕ್ಕೆ ಪ್ರೇರೇಪಿತರಾಗಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸಂಘಟನೆಯಲ್ಲಿರುವಂಥ ನೀವೆಲ್ಲರೂ, ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೆವು. ಇದು ಹುಲಸೂರಿನ ಇತಿಹಾಸ, ಅಂದರೆ ಸಂಘಟನೆ ವಿಷಯದಲ್ಲಿ ಇದು ಒಂದು ಹೊಸ ಮೈಲುಗಲ್ಲು ಆಗ್ತದೆ. ಅದಕ್ಕಾಗಿ ಇಲ್ಲಿಯ ಏನು ಪದಾಧಿಕಾರಿಗಳು ಇದ್ರಿ, ನೀವು ಹೊಸಬ್ರಿದ್ರಿ, ನಿಮಗೆ ಏನೇನು ಮಾರ್ಗದರ್ಶನ ಬೇಕಾದಾಗ ನಾನಂತೂ ಕೊಡ್ಲಿಕ್ಕೆ ತಯಾರಿದ್ದೇನೆ ಅಂತ ಹೇಳುತ್ತಾ, ಇವತ್ತು ನಮ್ಮ ಕನ್ನಡ, ಕರ್ನಾಟಕ ಇದರ ಬಗ್ಗೆ ಇವಾಗ ಒಂದು ಪ್ರಗತಿಯ ಹಾದಿ ಚಾಲು ಆಗ್ಯದ. ನಮ್ಮ ಮುಖ್ಯಮಂತ್ರಿಯವರು ಬಸವಣ್ಣವರನ್ನು ಕರ್ನಾಟಕ ನಾಯಕರು ಹೇಳಿದ್ರು. ಇದು ಒಂದು ಪ್ರಥಮ ಹೆಜ್ಜೆ. ಆದರೆ ಇಷ್ಟಕ್ಕೆ ನಾವು ಕನ್ನಡದವರು ಎಲ್ಲ ಕಡೆ ಹೋದಂತ ಅಂಬದು ತಪ್ಪು. ಇನ್ನೊಂದು, ಕರ್ನಾಟಕದ ಈ ಸಾಹಿತ್ಯ ಕ್ಷೇತ್ರ ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಮಾದರಿಯ ಒಂದು ಸಾಹಿತ್ಯ ಕೊಟ್ಟಂತ ಯಾವುದಾದ್ರೂ ಭಾಷೆ ಅಂತ ಕನ್ನಡ.
ನನಗೆ ನೀನಲ್ಲದೆ ಮತ್ತಾರಿಲ್ಲ. ದೇವ, ಆಲದೆದ್ದು ನೀರಲೆದ್ದು ನಿಮ್ಮ ಧರ್ಮ ಶರಣ ಸಿದ್ಧಲಿಂಗಪತೇ ನಮಃ.
ಮನೆಯಲ್ಲಿ ಕೂತಲ್ಲೇ ಲೋನ್ ಪ್ರೊಸೆಸ್.